ರೈತರ ಬಗ್ಗೆ ಈ ಭಾಗದ ನೀರಾವರಿ, ನಾವು ಕವಳಿ ಬೆಳೆಯೋದು ಇರ್ಬೋದು, ಮೆಣಸಿನ್ಕಾಯಿ ಇರ್ಬೋದು, ಕಬ್ಬು ಬೆಳಿಬೋದು, ನೀರಾವರಿ ಬೆಳೀಲಿಕ್ಕೆ ಕಾರಣೀಭೂತರು ಅಪರ್ ಕೃಷ್ಣ ಪ್ರಾಜೆಕ್ಟ್ ತಂದಂಥ, ನಮಗೆ ನೀರು ಕೊಟ್ಟಂಥ ವ್ಯಕ್ತಿ ನಮ್ಮ ಯಾರಾದರೂ ಇದ್ದರೆ ಸನ್ಮಾನ್ಯ ಶ್ರೀ ದೇವೇಗೌಡರು ಅಂತಕ್ಕಂಥದ್ದನ್ನು ನಾವು ಯಾವತ್ತೂ ಮರಿಬಾರ್ದು ಅಂತಕ್ಕಂಥ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಲವಾರು ವಿಚಾರಗಳನ್ನು ಜನರಿಗೆ ಹಲವಾರು ಸಮಸ್ಯೆಗಳನ್ನು ಬಂದಂಥ ಸಂದರ್ಭದಲ್ಲಿ ಬರೀ ಮಾತಾಡೋದಷ್ಟೇ ಅಲ್ಲ, ಅವರನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸ ಯಾವುದಾದರೂ ಸರ್ಕಾರ ಪಕ್ಷ ಮಾಡಿದರೆ ಅದು ಜಾತ್ಯತೀತ Janata Dala ಸನ್ಮಾನ್ಯ ಕುಮಾರಸ್ವಾಮಿ ಅವರು ಅಂತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಈಗ ಮಾತಾಡ್ತಾರೆ. ನಮ್ಮ ಬೂತ್ಗಳಲ್ಲಿ ಹೆಚ್ಚಿನ ಒಂದು ಸಂಖ್ಯೆಯ ಪಕ್ಷವನ್ನು ಕಾರ್ಯಕರ್ತರನ್ನ ಬೆಳೆಸಬೇಕು. ಮಿಸ್ಕಾಲ್ ಮಾಡೋದ್ರ ಮುಖಾಂತರ ಸದಸ್ಯತ್ವ ಅಭಿಯಾನವನ್ನು ಮಾಡೋದ್ರ ಜೊತೆಗೆ ಈಗಿನ ಸರ್ಕಾರದ ವಿಫಲತೆಗಳನ್ನು ಜನರಿಗೆ ಹಳ್ಳಿಗಳಲ್ಲಿ ಮುಟ್ಟಿಸ್ಬೇಕು. ಹಿಂದೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆಗಳನ್ನು, ಪಾಂಪ್ಲೆಟ್ಗಳನ್ನು ಹಂಚೋ ಮುಖಾಂತರ ನಮ್ಮ ಪಕ್ಷದ ಸಾಧನೆಗಳನ್ನು ಹಳ್ಳಿ ಹಳ್ಳಿಗಳಲ್ಲಿ ಮುಟ್ಟಿಸುವಂಥ ಕೆಲಸಕ್ಕೆ ಈ ಒಂದು ಜನರೊಂದಿಗೆ Janata Dala ಕಾರ್ಯಕ್ರಮವನ್ನು ಇವತ್ತು ನಮ್ಮ ರಾಜ್ಯ ನಾಯಕರು ಹಮ್ಮಿಕೊಂಡಿದ್ದಾರೆ. ಮುಂಬರ್ತಕ್ಕಂಥ ಗ್ರಾಮ ಪಂಚಾಯತ್ ಚುನಾವಣೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ, ಅದು ಕಾರ್ಯಕರ್ತರ ಚುನಾವಣೆ. ಕಾರ್ಯಕರ್ತರ ಚುನಾವಣೆಗೆ ಮಾಡಲಿಕ್ಕೆ ನಾವು ನಮ್ಮ ಚುನಾವಣೆ ನೀವು ಮಾಡ್ತೀರಿ, ನಿಮ್ಮ ಚುನಾವಣೆಗೆ ನಾವೆಲ್ಲ ಮುಖಂಡರು ಸೇರಿ ಮಾಡುವಂಥ ಕಾಲ ಇವತ್ತು ಸಮೀಪ ಬಂದಿದೆ. ಈಗಿನಿಂದಲೇ ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆ ಈ ಸರ್ಕಾರದವ್ರು ಮಾಡ್ತಾರಲ್ಲ ಗೊತ್ತಿಲ್ಲ. ಯಾಕಂದರೆ ಈಗಿನ ಸರ್ಕಾರದವ್ರು 136 MLAಗಳು TP ZP budget ಬಂದದ್ದು ಅವರೇ ನುಂಗ್ಲತ್ತಾರ. ZP TP ಎಲೆಕ್ಷನ್ದಾಗ ಯಾರಿಗೆ ಟಿಕೆಟ್ 4 ಮಂದಿ ಕೇಳ್ತಾರೆ, ಒಬ್ರಿಗೆ ಕೊಡ್ತೀವಿ, ಮೂವರು ಕೊಡಲ್ಲ, ಮುಂದೆ ಎಲ್ಲಿ ಸೋಲ್ಸಂಗಾರ ಅಂತೇಳಿ ಮುಂದಕ್ಕೆ ಹಾಕತ್ತಾನೆ ಹೊಂಟ್ರೆ ಈಗಿನ ಸರ್ಕಾರದವರು. ಅದಕ್ಕೆ ಮುಂದಿನ ಯಾವುದೇ ಚುನಾವಣೆ ಬಂದರೂ ಕಾರ್ಯಕರ್ತರ ಚುನಾವಣೆಗೆ ಈ ಒಂದು ಸದಸ್ಯತ್ವ ಅಭಿಯಾನ ಜನರೊಂದಿಗೆ Janata Dala ಕಾರ್ಯಕ್ರಮದ ಮುಖಾಂತರ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನರು ಮಿಸ್ಕಾಲ್ ಮಾಡಿ ಸದಸ್ಯತ್ವವನ್ನು ಹೊಂದಿ ನಮ್ಮ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ಏನು ಶರಣಗೌಡ ಕಂದಕರ್ ಅವರು ಕಳೆದ ಬಾರಿ 2,500 ಓಟ್ಲೇ ಗೆದ್ದಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ 25,000 ಲೀಡ್ಲಿಂತ ಗೆಲ್ಲಿಸುವಂಥ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತ.